Iyengar foods ಚಾನೆಲ್ಗೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ಇವತ್ತು ಸುನಂದ ಅವರು ಏನೋ ಹೊಸ ರುಚಿ ತಗೊಂಡ್ಬಂದಿದ್ದಾರೆ, ಅದೇನಂತ ಅವ್ರನ್ನೇ ಕೇಳ್ಬಿಡೋಣ. ಸುನಂದ ಅವರೇ,
ಕ್ಯಾಪ್ಸಿಕಂ ಮತ್ತು ಬೇಸಿನ್ ಹಾಕಿ ಪಲ್ಯ ಫ್ರೈ.
ಬೇಸನ್ ಅಂದರೆ
ಬೇಸಿನ್ ಅಂದರೆ ಕಡಲೆ ಹಿಟ್ಟು.
ಕ್ಯಾಪ್ಸಿಕಮು ಕಡಲೆ ಹಿಟ್ಟು ಹಾಕಿ ಪಲ್ಯ ಮಾಡ್ತೀರಾ?
ಪಲ್ಯ ಮಾಡ್ತೀವಿ.
ಓಕೆ, ಮಾಡೋದು ತೋರಿಸಿಪ್ಪ.
ಹಾಂ,
ಫಸ್ಟ್ ಏನು ಹಾಕೋದು ಇವಾಗ?
ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು.
ಎಷ್ಟು ಸ್ಪೂನ್ ಹಾಕ್ತೀರಾ?
7 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ.
ಕಾಯಿಲ್ವಣ.
ಅರಿಶಿನ ಹಾಕ್ತಾಯಿದ್ದೀನಿ,
ಎಷ್ಟು ಅರ್ಶಿನ ಇಟ್ಕೊಂಡಿದ್ದೀರಾ?
ಒಂದು 1/4 ಟೀ ಸ್ಪೂನ್.
ಹಾಂ,
ಮತ್ತು ಇಂಗು 1/4 ಟೀ ಸ್ಪೂನ್. ಮತ್ತು ಈಗ 4 ಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಕ್ಯಾಪ್ಸಿಕಂ
ಕ್ಯಾಪ್ಸಿಕಂ ಹಾಕ್ತಾಯಿದ್ದೀನಿ
ಎಷ್ಟು ಕ್ಯಾಪ್ಸಿಕಂ ತಗೊಂಡಿದ್ದೀರಾ?
4.
4 ಕ್ಯಾಪ್ಸಿಕಂ.
Medium size.
Okay,
First ಇದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಒಂದು 5 ನಿಮಿಷ. ಇದಕ್ಕೇನು ನೀರು ಅವಶ್ಯಕತೆ ಇಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ. ಇದು ಈಗ ಕ್ಯಾಪ್ಸಿಕಂ ದೊಣ್ಣೆಮೆಣಸಿನ್ಕಾಯಿ ಬೆಂದಾಗಿದೆ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೋಬೇಕು.
ಎಷ್ಟು ಇಟ್ಕೊಂಡಿದ್ದೀರಾ ಕಡಲೆ ಹಿಟ್ಟು?
3/4 ಕಪ್ಪು ಇದರಲ್ಲಿ.
ಓಕೆ,
ಪಲ್ಯ ರೆಡಿ ಇದೆ, ಆಗಿದೆ. 5 ನಿಮಿಷದಲ್ಲಿ ಆಗೋಗುತ್ತೆ ಪಲ್ಯ. ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ಎಲ್ಲ ಪೂರಿ ಜೊತೆಗೆ ಚೆನ್ನಾಗಿರುತ್ತೆ. ಬೇಗನೂ ಆಗುತ್ತೆ 5 ನಿಮಿಷದಲ್ಲಿ.
ತುಂಬ ಉದುದ್ರಾಗಿದೆ ಅಲ್ಲ ಸುನಂದ?
ಹಾಂ, ಉದುರುದ್ರಾಗಾದ್ರೇ ಚೆನ್ನಾಗಿರೋದು. ನೀವು ಬೋಂಡಾ ತಿನ್ನೋ ಥರ ಟೇಸ್ಟ್ ಇರದೆ ಇದು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಅದು ಬೋಂಡಾ ಮಾಡೋದಕ್ಕೆ ಜಾಸ್ತಿ ಕೆಲಸ.
ಓಕೆ. ಹಾಂ ಹಾಂ.
ಇದರಲ್ಲಿ ಹೀಗೆ ತಿಂದರೆ ಬೋಂಡಾದಕ್ಕಿಂತ ಚಪಾತಿ ಜೊತೆನೂ ಭಾಳ ಟೇಸ್ಟ್ ಇದೆ ಇದು.
ಬಾಯಲ್ಲಿ ನೀರು ಬರ್ತಾ ಇದೆಪ್ಪ, ಬೇಗ ತಿನ್ನೋಣಂತೆ.
ಆಗಿದೆ ಈಗ ಪಲ್ಯ, ಬೇಗ ಆಯಿತು, ಬೇಗ ಆಗುತ್ತೆ.
ಸೂಪರ್ ಫಾಸ್ಟ್ ಫುಡ್ ಇದು.
ಕ್ಯಾಪ್ಸಿಕಂ ಕಡಲೆ ಹಿಟ್ಟು ಹಾಕಿ ಪಲ್ಯ ರೆಡಿ ಇದೆ. ಅನ್ನದ ಜೊತೆಲಿ ಕಲಿಸ್ಕೊಂಡು ತಿನ್ಬೋದು. ಅನ್ನ, ಉಪ್ಪಿನಕಾಯಿ ಮತ್ತು ಪಲ್ಯ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾವು ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ನೀವು ಮಾಡಿ ನೋಡಿ, ಸವಿದು ತಿಳಿಸಿ. ಇಂಡಿಯಾ iyengar ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ವೀಕ್ಷಕರೇ, ರೆಡಿಯಾಗಿದೆ ಬಿಸಿ ಬಿಸಿ ಅನ್ನ, ಅದ್ರ ಮೇಲೆ ಒಂದಿಷ್ಟು ತುಪ್ಪ, ಈ ಕಡೆ ಕ್ಯಾಪ್ಸಿಕಂ ಮತ್ತು ಕಡಲೆ ಹಿಟ್ಟು ಹಾಕಿ ಮಾಡಿರುವ ಫ್ರೈ ಮತ್ತು ಜೊತೆಗೆ ಉಪ್ಪಿನಕಾಯಿ. ಆಹಾ, ಬಾಯಲ್ಲಿ ಸಿಕ್ಕಾಪಟ್ಟೆ ನೀರು ಬರ್ತಾ ಇದೆ. ಇದನ್ನು ತಿಂದರೆ ಬಹಳ ಸೊಗಸಾಗಿರುತ್ತೆ. ಸೊ ನೀವು ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಇದು ಅನ್ನ ಜೊತೆಗಂತ ಅಷ್ಟೇ ಅಲ್ಲ, ಚಪಾತಿ ಜೊತೆಗೂ ತಿನ್ಬೋದು ಅಂತ ಹೇಳಿದ್ದಾರೆ ಸುನಂದ ಅವರು. ನೀವು ಎಲ್ಲ ಮನೇಲಿ ಇದನ್ನು ಖಂಡಿತ ಟ್ರೈ ಮಾಡಿ, ಮತ್ತೆ ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿಪ್ಪ. ಮತ್ತು ನಮ್ಮ ಪ್ರತಿ ಸಲ ಹೇಳೋ ಮಾತು, iyengar foods ಚಾನಲ್ನ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಷ್ಟು ಹೇಳಿ ಜೈರಾಮ್ ಮತ್ತು ಲತಾ ವಿಡಿಯೋ ಇಂದ ಸೈನ್ ಆಫ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಸುನಂದ ಅವರಿಗೆ ಒಂದು ದೊಡ್ಡ thank you. ಮುಂದಿನ ವಿಡಿಯೋ ಸಿಗೋಣ, ಅಷ್ಟವರೆಗೂ ನಮಸ್ಕಾರ.